ನಮಸ್ತೆ ಎಲ್ಲರಿಗೂ. ಬನ್ನಿ, ನಿಮ್ಮ ಪಾರ್ಟ್ನರ್ ಕರೆಂಟ್ ಎನರ್ಜಿ ನೋಡೋಣ. ಸದ್ಯಕ್ಕೆ ನಿಮ್ಮ ಪಾರ್ಟ್ನರ್ ಒಂದು ಕಾರ್ಮಿಕ್ ಸೈಕಲ್ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ ಅನ್ನುವಂಥದ್ದು ಇದೆ. ಸಮಥಿಂಗ್ ಕರ್ಮ ಇದೆ. ಸೊ ಅವರಿಗೆ ಅದು ಒಂದು ಎಂಡ್ ಆಗಿ ಒಂದು ನ್ಯೂ ಬಿಗಿನಿಂಗ್ ಆಗತ್ತೆ. ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್ ರಿಲೇಶನ್ಶಿಪ್ ಏನಿದೆ, it's depend on karmic cycle. So ಅದು ಡಿವೈನ್ ಟೈಮಿಂಗ್ ಬಂದಾಗ ಅದೆರಡು ಸರಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಒಂದು ನ್ಯೂ ಬಿಗಿನಿಂಗ್ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಯಾವುದೇ ಭಯ ಬೇಡ. ನಿಮ್ಮ ಗಾರ್ಡಿಯನ್ ಏಂಜಲ್ಸ್, ನಿಮ್ಮ ಪ್ರೀತಿ ಪಾತ್ರರು ನಿಮ್ಮನ್ನ ನೋಡ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. So they will take care of your relationship ಅಂತ ಇದೆ. ನಿಮ್ಮ ರಿಲೇಶನ್ಶಿಪ್ ಬಗ್ಗೆ ಅವರು ಟೇಕ್ ಕೇರ್ ಮಾಡ್ತಾರೆ, ಮತ್ತೆ ನಿಮ್ಗೇನು ತೊಂದರೆ ಆಗದೆ ಇರೋ ಹಾಗೆ ಅವರು ನೋಡ್ಕೊಳ್ತಾರೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಕೆಲವ್ರಿಗೆ ಹೆಲ್ತ್ ಇಶ್ಯೂಸ್ ಇದೆ. ಹಾರ್ಟಿಗೆ ಸಂಬಂಧಪಟ್ಟಂಗೆ ಸ್ವಲ್ಪ ಹೆಚ್ಚಿನ ಗಮನನ ಹರಿಸ್ಬೇಕು ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಪಾರ್ಟ್ನರ್ ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಹರಿಸ್ತಾ ಇರ್ಬೋದು, ನೀವು ನಿಮ್ಮ ಪಾರ್ಟ್ನರ್ ಆರೋಗ್ಯದ ಬಗ್ಗೆ ಗಮನ ಹರಿಸ್ತಾ ಇರ್ಬೋದು. ಸೊ ಎರಡೂ ಕೂಡ ಸಾಧ್ಯತೆ ಇದೆ ಅನ್ನುವಂಥದ್ದು ಇದೆ. ಸೊ ಸ್ವಲ್ಪ ಹೆಚ್ಚಿನ ಗಮನ ಕೊಡಬೇಕು ಹಾರ್ಟ್ ವಿಚಾರದಲ್ಲಿ, ಹೃದಯದ ವಿಚಾರದಲ್ಲಿ ಅನ್ನುವಂಥದ್ದು ಇದೆ. ಹೃದಯ ಸ್ವಲ್ಪ ವೀಕ್ ಆಗಿದೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಹೆಲ್ದಿ ಫುಡ್ ಮತ್ತೆ ಸಾಧ್ಯ ಆದ್ರೆ ಜಾಸ್ತಿ ಖಾರ ತಿನ್ನೋದು ಕಮ್ಮಿ ಮಾಡಿ. ನಂಗೆ ಅನ್ಸೋದು ಪರ್ಸ್ನಲ್ ಆಗಿ, ಖಾರ ತಿನ್ನೋದೇನಾದ್ರೂ ಕಮ್ಮಿ ಮಾಡ್ಕೊಂಡು ಎಲ್ಲರೂ ಹಾರ್ಟ್ ಪ್ರಾಬ್ಲಮ್ ಬರ್ತಿದ್ಯಾ ಅಂತ ಅನ್ಸೋದು ಒಂದೊಂದ್ಸತಿ. ಸೊ ಮೆಣಸು, ಖಾರ ಎಲ್ಲ ಚೆನ್ನಾಗಿ ತಿನ್ಬೇಕು. ಡಾಕ್ಟರ್ ಹೇಳ್ತಾರೆ ಉಪ್ಪು ಖಾರ ತಿನ್ನಬಾರ್ದು, ಮಸಾಲೆ ಪದಾರ್ಥ ತಿನ್ನಬಾರ್ದು ಅಂತ. ಯಾರು ತಿಂತಿದಾರೋ ಅವರೆಲ್ಲ ಚೆನ್ನಾಗಿದ್ದಾರೆ, ಯಾರು ತಿಂತಾ ಇಲ್ಲೋ ಅವರೆಲ್ಲ ಟಾಟಾ ಬಾಯ್ ಬಾಯ್ ಹೇಳ್ತಿದ್ದಾರೆ. ಗೊತ್ತಿಲ್ಲ, ಅವರವರ ಹೆಲ್ತು ಅವ್ರವ್ರಿಗೆ ಬಿಟ್ಟಿದ್ದು. ಸ್ವಲ್ಪ ಹೆಚ್ಚಿನ ಗಮನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮ ಪಾರ್ಟ್ನರ್ ಸದ್ಯಕ್ಕೆ ಎಲ್ಲೋ ಒಂದು ಡೇಟ್ ನೈಟಿಗೆ ಹೋಗೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಡೇಟಿಂಗ್ ಹೋಗೋದ್ರ ಬಗ್ಗೆ. ಸೊ ಅದು ನಿಮ್ಮ ಬಗ್ಗೆನಾ ಬೇರೆಯವ್ರ ಬಗ್ಗೆನಾ ಗೊತ್ತಿಲ್ಲ. ಸೊ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಇದೆ. ಸೊ ಜೆಮಿನಿ, ಲೀಬ್ರಾ, ಅಕ್ವೇರಿಯಸ್, ಈ ಗ್ರಹಣ ಏನಿದೆ ಸಂಡೇ ಸ್ವಲ್ಪ ವೇರಿಯೇಷನ್ ಅಲ್ಲಿ ಇದೆ. ಸೊ ಈ ಅಮಾವಾಸ್ಯೆ ಹುಣ್ಣಿಮೆ ಈ ತಿಂಗಳು ಬರೋ ತಿಂಗಳು ಹುಷಾರಾಗಿರ್ಬೇಕು ಇರಿ ಅನ್ನುವಂಥದ್ದು ಇದೆ. ಸೊ ಕೆಲವರು ಲವ್ ಸ್ಪೆಲ್ ಮಾಡ್ತಿದ್ದಾರೆ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ. ಸೊ ನೀವು ಅವರ ಪ್ರೀತಿಲಿ ಬೀಳೋ ಹಾಗೆ ಅಥವಾ ಅವರು ನಿಮ್ಮ ಪ್ರೀತಿ ಜೊತೆ ಯಾವಾಗ್ಲೂ ಇರೋ ಹಾಗೆ ನೋಡ್ಕೊಳ್ಳೋ ಹಾಗೆ ಒಂದಷ್ಟು ಸಮಥಿಂಗ್ ಏನೋ ನಡೀತಾ ಇದೆ. ಸ್ಪೆಲ್ ವರ್ಕ್ ಮಾಡ್ತಿದ್ದಾರೆ. ಒಂದಷ್ಟು ಮ್ಯಾನಿಫೆಸ್ಟೇಷನ್ ಇರ್ಬೋದು ಅಥವಾ ಸಮ್ ಕೈಂಡ್ ಆಫ್ ವಶೀಕರಣ ಅಂತಾರಲ್ಲ, ಆ ಥರದ್ದೇನೋ ಮಾಡಿಸಿದ್ದಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಎಲ್ಲೋ ವೆಕೇಶನ್ ಹೋಗಬೇಕು ಅನ್ನುವಂಥ ಯೋಚನೆಯಲ್ಲಿ ಇದ್ದಾರೆ ನಿಮ್ಮ ಪಾರ್ಟ್ನರ್. ನಿಮ್ಮ ಜೊತೆ ಹೋಗ್ತಾರೋ ಅವರೇ ಹೋಗ್ತಾರೋ ಗೊತ್ತಿಲ್ಲ. ಒಂದು ಸಿನಿಮಾ ಶೂಟಿಂಗಿಗೆ ವೆಕೇಶನ್, ಕೆಲವರು ಹೊಸ ಮನೆ ತಗೊಂಡು ಅಲ್ಲಿಗೆ ವೆಕೇಶನ್ ಹೋಗ್ತಿದ್ದಾರೆ, ವೆಕೇಶನ್ ಮನೆ ನೋಡ್ಕೊಂಬರೋದಕ್ಕೆ. ಇನ್ನು ಕೆಲವರು ಸೊ ಬಿಸ್ನೆಸ್ ವಿಚಾರವಾಗಿ ಎಲ್ಲೋ ಹೋಗ್ತೀರಾ ಅನ್ನುವಂಥದ್ದು ಇದೆ. ಸೊ ಯಾರೋ ನಿಮ್ಮನ್ನ, ನಿಮ್ಮ ಪಾರ್ಟ್ನರ್ನ ಇಬ್ಬರನ್ನು ತುಂಬಾ ಸ್ಪೈ ಮಾಡ್ತಿದ್ದಾರೆ, ನೋಡ್ತಿದ್ದಾರೆ, ನೀವು ಎಲ್ಲಿ ಹೋಗ್ತಿದ್ದೀರಾ, ಏನ್ ಮಾಡ್ತಿದ್ದೀರಾ, ಏನ್ ನಡೀತಾ ಇದೆ ಅನ್ನುವಂಥದ್ದು. ಸೊ ನಿಮ್ಗೆ ಸಾಕಷ್ಟು ಸಹಾಯ ಮಾಡೋರು ಕೂಡ ಸಿಗ್ತಾರೆ, ಬೇಕು ಅಂದ್ರೆ ಸಹಾಯ ತಗೊಳ್ಳಿ. ಜೊತೆಗೆ ಯಾರೋ ನಿಮ್ಮನ್ನ ನೋಡ್ತಿದ್ದಾರೆ, ಹುಷಾರಾಗಿರಿ ಅನ್ನುವಂಥದ್ದು ಇದೆ. ಸೊ ಯಾವಾಗ್ಲೂ ಕಾಯ್ತಾ ಇದ್ರಿ, ನನ್ಗೆ ಯಾವಾಗ ಫೋನ್ ಬರುತ್ತೆ, ಮೆಸೇಜ್ ಬರುತ್ತೆ, ಯಾವಾಗ ಸಿಹಿ ಸುದ್ದಿ ಕೇಳ್ತೀನಿ, ಮದ್ವೆ ಸುದ್ದಿ ಕೇಳ್ತೀನಿ ಅನ್ನಂಥ ಯಾರು ಕಾಯ್ತಾ ಇದ್ರಿ ಅವರಿಗೆ ಸಿಹಿ ಸುದ್ದಿ ಬರುತ್ತೆ, ಮದ್ವೆ ಸುದ್ದಿ ಬರುತ್ತೆ ಅನ್ನುವಂಥದ್ದು ಇದೆ. ಸೊ ಯಾರಿಗೋ ಡ್ರೀಮ್ ಹನಿಮೂನ್ ಇಂಥ ಜಾಗಕ್ಕೆ ಹೋಗ್ಬೇಕು ಅನ್ನೋ ಆಸೆ ಇತ್ತು, ಅಂಥ ಜಾಗಕ್ಕೆ ನೀವು ಹೋಗುವಂಥದ್ದು ಕೂಡ ಇದೆ. ಜೊತೆಗೆ ಯಾರ್ದೋ ಹನಿಮೂನನ್ನ ಸಮಥಿಂಗ್ ಏನೋ ಪ್ಲಾನ್ ಮಾಡಕ್ ಹೋದಾಗ ನಿಮ್ದು ವೆಡ್ಡಿಂಗ್ ಪ್ಲಾನ್ ಕೂಡ ಅಲ್ಲೇ ಆಗೋಗುತ್ತೆ ಅನ್ನುವಂಥದ್ದು ಇದೆ. ಎರಡು ಕೂಡ ಇದೆ. ಸೊ ಎರಡು ರೀತಿಲಿ ಇದೆ. ಜೊತೆಗೆ ಯಾರ್ದು ವೆಡ್ಡಿಂಗ್ಗೆ ಕೂಡ ಹೋಗುವಂತ ಸಾಧ್ಯತೆ ಇದೆ. ಸೊ ಎಂಗೇಜ್ಮೆಂಟ್ ಅಥವಾ ಹನಿಮೂನ್ಗೆ ಅಥವಾ ಮ್ಯಾರೇಜಿಗೆ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಪಾರ್ಟ್ನರು ಹೋಗ್ತಾರೆ, ನೀವು ಹೋಗ್ತೀರಾ. ಜೊತೆಗೆ ಇಬ್ರು ಹೋದಾಗ ಒಂದಷ್ಟು ಹೊಸ ಸಂಬಂಧಗಳು ಕುದ್ರಿ. ಸೊ ಸಿಂಗಲ್ ಆಗಿರೋರಿಗೆ ಮ್ಯಾರೇಜ್ ಆಗುವಂತ ಸಾಧ್ಯತೆ ಇದೆ. ಮ್ಯಾರೇಜ್ ಆಗಿರೋರು ಮತ್ತೆ ಲವ್ ಅಲ್ಲಿ ಬೀಳುವಂತ ಸಾಧ್ಯತೆ ಇದೆ. It's call what type of love ನೀವು ನೋಡ್ಕೊಳ್ಳಿ. ಸೊ ಎಸ್, ನಿಮ್ಮ ರಿಲೇಶನ್ಶಿಪ್ ಅನ್ನ ನಿಮ್ಮ ಪಾರ್ಟ್ನರ್ ಸೀರಿಯಸ್ ಆಗಿ ತಗೊಳ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂಚೂರು ಇನ್ನ ಹೆಚ್ಚು ನಿಮ್ಮ ಹೃದಯನ ಆಕ್ಟಿವೇಟ್ ಮಾಡ್ಕೊಳ್ಳಿ, ಹಾರ್ಟ್ ಚಕ್ರನ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಇನ್ನ ಹೆಚ್ಚು ಪ್ರೀತಿನ ಅಟ್ರಾಕ್ಟ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಸೊ ಅರ್ತ್ ಸೈನ್ ಇದೆ, ವರ್ಗೋ, ಟ್ಯಾರೋಸ್, ಕ್ಯಾಪ್ರಿಕಾನ್. ಸೊ ಇದು ನಿಮ್ಮ ಜೀವನದಲ್ಲಿ ಪಾಸಿಟಿವ್ ಆನ್ಸರ್ನ ತಂದ್ಕೊಡುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಪಾರ್ಟ್ನರ್ ನಿಮ್ಮಿಂದ ಸಾಕಷ್ಟು ಪಡ್ಕೊಂಡಿದ್ದೀನಿ, ಈಗ ನಿಮ್ಗೆ ಕೊಡ್ಬೇಕೇನಾದ್ರು ಅಂತ ಯೋಚನೆ ಮಾಡ್ತಿದ್ದಾರೆ. ಜೊತೆಗೆ ಡಿವೈನ್ ಟೈಮಿಂಗ್ ಬಂದಿದೆ. ಸೊ ಎಲ್ಲವೂ ನಿಮ್ಮ ಅನುಕೂಲಕ್ಕೆ ಬದಲಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸಮಥಿಂಗ್ ಏನೋ ವಾಟರ್ ಸೈನ್ ಕೂಡ ಇದೆ ಅಲ್ಲಿ, ಎರಡು ಕಾರ್ಡ್ ಇದೆ. ಸೊ ಕೆಲವರು ಕ್ಯಾನ್ಸರ್, ಸ್ಕಾರ್ಪಿಯೋ, ಪೈಸಿಸ್ ಇರಬಹುದು. ಸೊ ಒಂದ್ ಸ್ವಲ್ಪ ಹುಷಾರಾಗಿರಿ ಅನ್ನುವಂಥದ್ದು ಇದೆ. ಯಾರ ಜೊತೆ? ಕ್ಯಾನ್ಸರ್, ಸ್ಕಾರ್ಪಿಯೋ, ಪೈಸಿಸ್ ಈ ಮೂರು ರಾಶಿಗಳು, ವಾಟರ್ ಸೈನ್ ಏನಿದೆ ಇವರಿಂದ ಸ್ವಲ್ಪ ಹುಷಾರಾಗಿ ಇರಿ. ಇವರಿಂದ ಅನ್ನುವಂಥದ್ದು ಇದೆ. ನಿಮ್ಗೆ ಏನು ಬೇಕೋ ಎಕ್ಸಾಕ್ಟ್ಲಿ ಅದು ನಿಮಗೆ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸರಿಯಾದ ಕಮ್ಯುನಿಕೇಶನ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಸದ್ಯಕ್ಕೆ ಯಾರಾದರೂ ಕ್ಷಮೆ ಕೇಳ್ತಾರ, ಕಾಂಪ್ರಮೈಸಿಗೆ ಬರ್ತಾರ ಅಂತ ನಿಮ್ಮ ಪ್ರಶ್ನೆ ಏನಾದರೂ ಇದ್ರೆ ನೋ ಅಂತ ಇದೆ ಇಲ್ಲಿ. ಸೊ ಹಾಗಾಗಿ ಕೆಲವ್ರದ್ದು ಥರ್ಡ್ ಪಾರ್ಟಿ ಬಿಡ್ತಾರ ಅಂತ ಇದ್ರೆ ಸದ್ಯಕ್ಕೆ ಅವರು ಬಿಡುವಂತ ಸಾಧ್ಯತೆ ಇಲ್ಲ, ಇನ್ನ ತುಂಬ ದಿನ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಇದು ಮೊದಲನೇದು, ಇದು ಎರಡನೇದು, ಇದು ಮೂರನೇದು. ಸೊ ಹೊಸ ಮನೆಗೆ ಹೋಗುವಂತ ಸಾಧ್ಯತೆ ಇದೆ. ನೀವು ನಿಮ್ಮ ಪಾರ್ಟ್ನರ್ ಇಬ್ರು ಮೂವ್ ಆನ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಕೆಲವರು ಸುಳ್ಳು ಹೇಳ್ತಿದ್ದಾರೆ, ಸ್ವಲ್ಪ ಹುಷಾರಾಗಿರಿ. ಯಾರೋ ನೀವೇ ಸುಳ್ಳು ಹೇಳ್ತಿದ್ದೀರಾ ಅಂತ ಹೇಳ್ತಿದ್ದಾರೆ. ಸೊ ಎಸ್, ನಾನೇ ಸುಳ್ಳು ಹೇಳ್ತಿದ್ದೀನಿ. ಸೊ ಲಕ್ ಎಸ್ ಅಂತ ಇದೆ, ಲಕ್ ನಿಮ್ಮ ಸೈಡ್ ಇದೆ. ಸೊ ತಲೆ ಕೆಡಿಸ್ಕೊಳ್ಬೇಡಿ. ಇಲ್ಲಿ ಎಸ್ ನೋ ಎರಡೂ ಇರೋದ್ರಿಂದ ಸೊ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಮರ್ಕ್ಯುರಿ ರೆಟ್ರೋಗ್ರೇಟ್ ಆಗ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ಸ್ವಲ್ಪ ಕಮ್ಯುನಿಕೇಶನ್ ಇಶ್ಯೂಸ್ ಇದೆ, ಅದೆಲ್ಲ ಸಾಲ್ವ್ ಆಗುತ್ತೆ. ಜೊತೆಗೆ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದು ಸ್ವಲ್ಪ ಸಮಸ್ಯೆ ಆಗ್ಬೋದು, ಹುಷಾರಾಗಿ ಇರಿ ಅನ್ನುವಂಥದ್ದು ಇದೆ. ಸೊ ಈಗ ಬಜೆಟಲ್ಲಿ ಕಾರ್ ರೇಟ್ ಎಲ್ಲ ಕಮ್ಮಿ ಆಗಿದೆ. ಸೊ ವೆಹಿಕಲ್ ರೇಟ್ ಎಲ್ಲ GST ಕಮ್ಮಿ ಆಗಿದೆ. ಸೊ ಎಸ್, ಬಹಳಷ್ಟು ವಾಹನಗಳನ್ನ ಎಲ್ಲರೂ ಖರೀದಿ ಮಾಡ್ಬೋದು ಅನ್ನುವಂಥದ್ದು ಕೂಡ ಇದೆ. ನೀವು ನಿಮ್ಮ ಪಾರ್ಟ್ನರು ಫಿಸಿಕಲಿ, ಮೆಂಟಲಿ, ಎಮೋಷ್ನಲಿ ದೂರ ಇದ್ರೂ ಕೂಡ ಹತ್ತಿರದಲ್ಲಿ ಇದ್ದೀರಾ. ಅವರು ನಿಮ್ಮ ಲೊಕೇಶನನ್ನು ಟ್ರ್ಯಾಪ್ ಮಾಡ್ತಿದ್ದಾರೆ, ನಿಮ್ಮ ಹತ್ತಿರದಲ್ಲೇ ಎಲ್ಲೋ ಬಂದು ಬಂದು ಹೋಗ್ತಾ ಇದ್ದಾರೆ. ಯಾವತ್ತಾದ್ರೂ ಒಂದಿನ ಭೇಟಿಯಾಗುವಂಥ ಸಾಧ್ಯತೆಗಳು ಇದೆ. ಅದನ್ನು ಅವಾಯ್ಡ್ ಮಾಡಿಕೊಂಡ್ರೆ ಬೆಟರ್ ಇದೆ, ಥರ್ಡ್ ಪಾರ್ಟಿ ಸಿಚುವೇಶನ್ ಏನಾದರೂ ಇದ್ದರೆ ಇದು. ಸೊ ಕೆಲವರು ಡಿವೋರ್ಸ್ ಬ್ರೇಕಪ್ ಆಗುವಂಥ ಸಾಧ್ಯತೆ ಇದೆ. ಸೊ ಬ್ರೇಕಪ್ ಆಗಿರೋರು ರಿಯೂನಿಯನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಹೊಸ ಪ್ರಾಣಿಗಳನ್ನ ತಗೊಂಬರ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ಈಗಿರೋ ಪ್ರಾಣಿಗೆ ಇನ್ನು ಹೆಚ್ಚಿನ ಪ್ರೀತಿನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬು ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಈ ಕಿವಿಲ್ ಕೇಳಿ ಆ ಕಿವಿಲ್ ಬಿಟ್ಬಿಡಿ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ.